ಆತ್ಮೀಯ ಕೃಷಿ ಬಾಂಧವರೇ, ನಾನು ನಿಮ್ಮ ನಾಗೇಶ raithamitra. ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಡಿಮೆ ನೀರಿನಿಂದ ಉತ್ತಮ ರೇಷ್ಮೆ ಬೆಳೆಯನ್ನು ಬೆಳೆದು ಹಾಗೂ ತೋಟವನ್ನು ಉತ್ತಮವಾಗಿ ನಿರ್ವಹಣೆ ಮಾಡಿ ಪ್ರಗತಿಪರ ರೈತ ಎಂಬ ಹೆಸರು ಪಡೆದಿರುವ ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕು ಹೆಬ್ಬಾಳು ಹೋಬಳಿ ದೊಡ್ಡ ಕೆಂಪೇಗೌಡನ ಕೊಪ್ಪಲು ಗ್ರಾಮದ ನಿವಾಸಿಯಾದ ಶ್ರೀಕಾಂತ್ರವರನ್ನು ಸಂದರ್ಶಿಸೋಣ ಬನ್ನಿ.
ನಮಸ್ಕಾರ.
ಹಾ ನಮಸ್ಕಾರ, ಹೇಳಿ ಸರ್.
ಆ, ಇಲ್ಲೊಂದು ಬೋರ್ ನೋಡ್ತಾ ಇದ್ದೀನಿ.
ಹ್ಮ್
ಏನಕ್ಕೆ ಇಲ್ಲಿ ಬೆಳೆ ಮಧ್ಯದಲ್ಲಿ ಇದನ್ನ ನೀವು ಹಾಗೆ ಬಿಟ್ಕೊಂಡಿದ್ದೀರಾ?
ಸರ್, ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಒಂದು ಇತಿಹಾಸ ಸರ್ ಇದು.
ಹಾ,
ಇದು ನಮ್ಗೆ ಇದೇ ನಮ್ಗೆ ಅನ್ನ ಕೊಟ್ಟಿರೋದು ಸರ್ ಇದು.
ಇದನ್ನ
ಹೆಂಗೆ ಅಂದ್ರೆ ಇದ್ರಲ್ಲಿ ಈ ಬೋರ ತೆಗ್ಸ್ದಾಗ ಒಂದ್ ಅರ್ಧ ಇಂಚು ನೀರ್ ಬಂದಿಲ್ಲ, ಬರೀ ಇದು ಬತ್ತು, ಹೂಳ್ ಬತ್ತು ಅಷ್ಟೇನೆ.
ಹ್ಮ್
ನೀರು ಒಂದೊಂದು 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 ಡ್ರಾಪ್ ಆಗ್ತಿತ್ತು ಅಷ್ಟೇನೆ, ಲೀಕೇಜ್ ಮಾತ್ರ ಬರ್ತಾಯಿತ್ತು ಇದ್ರಲ್ಲಿ.
ಲೀಕೇಜ್ ಮಾತ್ರ. ಹ್ಮ್
ಆಗ ನಾವು ಇದಕ್ಕೆ ಎಲ್ಲ ಫೇಲ್ಯೂರ್ ಆಯ್ತು ಅಂದ್ರೆ ಅವ್ರೇನೋ ಇದನ್ನ ನೋಡೋದೆ ಎಲ್ಲ ಸುಮ್ನೆ ಐಡಿಯಾ ಕೊಟ್ರು ಅವತ್ತು. ಇದನ್ನ ತೆಗ್ಸಿ ಅಲ್ಲಿ ಹೆಚ್ಚು ಕಮ್ಮಿ ಹದಿನೆಂಟು ವರ್ಷ ಆಗೈತಿ ಇದನ್ನ.
ಓಕೆ,
ಹದಿನೆಂಟು ವರ್ಷದಲ್ಲಿ ಹದಿನೆಂಟು ಹತ್ತೊಂಬತ್ತು ವರ್ಷ ಹತ್ತು ಹದಿನೆಂಟು ವರ್ಷದಲ್ಲಿ ತೆಗ್ದಾಗ ಇದಕ್ಕೆ ನಮ್ಮ ಹತ್ರ ದುಡ್ಡು ಕಾಸು ಇರ್ಲಿಲ್ಲ ಅವತ್ತು.
ಸರಿ.
ಅವಾಗ ಯಾರೋ ಐಡಿಯಾ ಕೊಟ್ರು, ಬಗ್ಡ ಬಂದ್ರು ಒಂದು ನೀರಾಗುತ್ತೆ, ಒಂದಷ್ಟು ಗಿಡಗಳಿಗೆಲ್ಲ ಆಯ್ತದೆ, ಯೂಸ್ ಮಾಡ್ಕೋಬೋದು ಅನ್ಕೊಂಡು ನಾವು ಅದಕ್ಕೆ ಟ್ರೈ ಮಾಡ್ದೋ.
ಹ್ಮ್ ಹ್ಮ್
ಈ ಬೋರ್ ತೆಗ್ಸಿ ಅವತ್ತು ಒಂದು ಸಿಂಗಲ್ ಒಂದ ಒಂದೇ ಚೂ ಮೋಟ್ರ್ ಬಿಟ್ಕೊಂಡು ಅದು ಬಿಟ್ಕೊಂಡು ಇದು ಇದರಿಂದ ನೀರು ಡೈರೆಕ್ಟ್ ಆಗಿ ಹೊಡೆಯಕ್ಕೆ ನೀರು ಬರ್ತಿರ್ಲಿಲ್ಲ, ಕಡಿಮೆ ಕಡಿಮೆ ಬರ್ತಾಯಿತ್ತು ಅವತ್ತು.
ಹ್ಮ್ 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 ಹ್ಮ್
ಒಂದೊಂದೇ ತೊಟ್ಟಿ ಬರೋದ್ರಿಂದ ನಾವೇನ್ ಮಾಡೋದು, ಇದಕ್ಕೋಸ್ಕರ ಒಂದ ಅಲ್ಲಿ ಒಂದ್ ತೊಟ್ಟಿ ಕಟ್ಟಿದೀವಿ ಮೇಲ್ಗಡೆ. ಆ ತೊಟ್ಟಿಯಿಂದ ಆ ನೀರ್ ಅಲ್ಲಿಗೆ ರಾತ್ರಿ ಎಲ್ಲ ಸ್ಟಾಕ್ ಮಾಡ್ಕೊಂಡು ಬೆಳಿಗ್ಗೆ ಅದಕ್ಕೆ ಗಿಡಗಳಿಗೆ ಅದು ಇವಾಗ ರೇಷ್ಮೆ ಇರ್ಲಿಲ್ಲ ಅವಾಗ, ಆಗ್ಲೇ ಬೆಳೀತಾ ಇದ್ವು ಅವಾಗ.
ಹ್ಮ್ ಹ್ಮ್ ಆಗ್ಲೇ ಬೆಳೀತಿ.
ಆಗ್ಲ ಅದೊಂದು ಆರು ವರ್ಷ.
ಎಷ್ಟು ಎಕರೆಯಲ್ಲಿ ಸರ್ ನಿಮಗೆ ಇದು?
ಇದು ಒಂದ್ ಎರಡು ಎಕರೆ ಬರ್ತದೆ ಇದು, ಎರಡು ಎಕರೆ ಬರ್ತದೆ ಇದು.
ಎರಡು ಎಕರೆ. ಎಷ್ಟು ಎಕರೆಯಲ್ಲಿ ಆಗ್ಲೇ ಬೆಳಿತಿದ್ರಿ?
ಫುಲ್ ಏನ್ ಜಮೀನ್ ಐತೆ ಎಲ್ಲೂ ಖಾಲಿ ಇರ್ಲಿಲ್ಲ, ಎಲ್ಲಕ್ಕೂ ಆಗ್ಲೇ ಬೆಳೀತಿದ್ದ ಅವಾಗ.
ಆಗ್ಲೇ ಬೆಳೀತಿದ್ರಿ ಅಂದ್ರೆ ಎಷ್ಟು ಅದು ತೊಟ್ಟಿ ಅಂದ್ರೆ ಈಗ ಕೃಷಿ ಹೊಂಡ ತರ ನೀವು ಎಷ್ಟೇ ತೊಟ್ಟಿ ಇದೆ ಅದು ಮೆಜರ್ಮೆಂಟ್?
ಹ್ಮ್ ಅದು ಹಿಂಗ್ ಹದಿಮೂರು ನಾಲ್ಕು ಅಡಿ ಎತ್ತರ ಐತೆ, ಹಿಂಗೆ ಒಂದ್ ಐದ್ ಅಡಿ ಅಗ್ಲ ಇದೆ, ಒಂದ್ ಹದಿನೈದು ಹದಿನೈದು ಅಡಿ ಉದ್ದ ಇದೆ ಅದು.
ಹಾ, ಅಂದ್ರೆ ನಿಮ್ಮ ಅಂದಾಜು ಪ್ರಕಾರ ಒಂದು ಎರಡು ಟ್ಯಾಂಕ್ ನೀರು ಹಿಡಿಬೋದಾ?
ಹೌದಾ? ಹಾ,
ಆ, ಅಂದ್ರೆ ಒಂದು ಒಂದು ಹತ್ತು ಸಾವಿರ ಲೀಟ್ರು, ಒಂದ್ ಒಂದ್ ಐದರಿಂದ ಹತ್ತು ಸಾವಿರ ಲೀಟ್ರು.
ಅಷ್ಟ್ ಇರ್ಬೋದೇನೋ ಒಟ್ಟಿನಲ್ಲಿ ಅಂದಾಜ್ ಮೇಲೆ ಹೇಳ್ಬೋದು ಅಷ್ಟೇನೆ. ಅಷ್ಟ್ ಅಷ್ಟ್ ಲೀಟರ್ ಎರಡು ಎಕರೆ.
ಅಷ್ಟು ಲೀಟ್ರಲ್ಲಿ ನೀವು ಎರಡು ಎಕರೆ ಆಗ್ಲೇ ಬೆಳೀತಾ ಇದ್ರಿ.
ಅದನ್ನ ಒಂದ್ ಕಡೆ ಒಂದ್ ದಿವಸ ಹೊಡ್ಕೊಳ್ಳೋ, ಇನ್ನೊಂದ್ ದಿವಸ ಒಂದ್ ಕಡೆ ಹೊಡ್ಕೊಳ್ಳೋ, ಒಂದ್ ದಿವ್ಸಕ್ಕೆ ಒಂದ್ ತೊಟ್ಟಿ ನೀರ್ ತುಂಬ್ಕೋತಿದ್ದು ಅಷ್ಟೇ ಇಬ್ಬರಲ್ಲಿ.
ಹಾ, ಓಕೆ ಓಕೆ.
ಅದ್ರಲ್ಲೇ ಸಮೃದ್ಧಿಯಾಗಿ ಅವತ್ತು ಆಗ್ಲಕ್ಕ ಬೆಳೀತಾ ಇದ್ವು, ಟನ್ ಗಟ್ಲೆ ಬೆಳೀತಾ ಇದ್ವು ಆ ಟೈಮಲ್ಲಿ.
ಹಾ, ಹೌದು ಸರ್.
ಹಾ
ಸರಿ ಸರ್. ಹಾಗೆ ಇನ್ನು ನೀವು ರೇಷ್ಮೆಯಲ್ಲಿ ರೇಷ್ಮೆ ಬೆಳೀತಾ ಇದ್ದೀರಿ ಅಂತ ನಾವು ಕೇಳ್ಪಟ್ಟಿದ್ದೀವಿ ಸಾಕಷ್ಟು.
ಹೇಳಿ.
ಈಗ ರೇಷ್ಮೆ ಗಿಡಗಳನ್ನ ನಾವು ನೋಡ್ಕೊ ಬರ್ತಿದ್ದೀವಿ.
ಹ್ಮ್
ಆ, ಈ ರೇಷ್ಮೆ ಸರ್ ಯಾವ ಎಷ್ಟು ವರ್ಷದಿಂದ ನೀವು ರೇಷ್ಮೆ ಬೆಳೀತಾ ಇದ್ದೀರಾ?
ಇದು ಹದಿಮೂರು ವರ್ಷ ಆಯ್ತು ಸರ್ ನಾವು ರೇಷ್ಮೆ ಇದನ್ನ ನಾಟಿ ಮಾಡಿ ಸಸಿನ.
ಹದಿಮೂರು ವರ್ಷ ಆಯ್ತು. ಹದಿಮೂರು ವರ್ಷದಿಂದ ಎಷ್ಟು ಬೆಳೆ ಬೆಳೆದಿರ್ಬೋದು ಸರ್ ನೀವು?
ಹದಿಮೂರು ವರ್ಷ ಆಯ್ತು. ಅದೇ ಹೇಳ್ದ್ನಲ್ಲ ಸರ್, ಒಂದ್ ವರ್ಷಕ್ಕೆ ಹತ್ತು ಬೆಳೆ ಅಂತೂ ಗ್ಯಾರಂಟಿ ಐತೆ.
ಹತ್ತು ಬೆಳೆ ಬೆಳೆದಿರ್ಬೋದಾ?
ಒಂದ ಇಪ್ಪತ್ತ್ ಮೂರ್ ದಿವ್ಸಕ್ಕೆ ಒಂದ್ ಬೆಳೆ ಮುಗೀತದೆ. ಒಂದ್ ಹತ್ತನ್ನೆರಡು ದಿವ್ಸಕ್ಕೆ ಒಂದು ರೆಸ್ಟ್ ಕೊಟ್ರು ಮನೆಗೆ, ಒಂದು ತಿಂಗಳಿಗೆ ಹತ್ತು ಬೆಳೆಗೆ ಏನ್ ಲಾಸ್ ಇಲ್ಲ ಸರ್.
ಇಪ್ಪತ್ತ್ಮೂರು ದಿನ. ಹ್ಮ್
ಒಂದ್ ವರ್ಷಕ್ಕೆ ವಾರ್ಷಿಕ ಕಂಪಲ್ಸರಿ ಮಾಡ್ತೀವಿ ಸರ್ ಹತ್ತು ಬೆಳೆ.
ಸರಿ, ಒಂದು ವರ್ಷಕ್ಕೆ ಹತ್ತು ಬೆಳೆನ ನೀವು ರೇಷ್ಮೆಯಲ್ಲಿ ಬೆಳಿಬೋದು. ಎಷ್ಟು ಗೂಡನ್ನ ನೀವು ತರ್ತೀರಿ ಸರ್? ಒಂದು
ನೂರೈವತ್ತು ಮರಿ ತರ್ತೀವಿ.
ನೂರೈವತ್ತು.
ನೂರೈವತ್ತು ತರ್ತೀವಿ.
ಆ, ಅಂದಾಜು ಎಷ್ಟು ಎಕರೆಯಲ್ಲಿ ಈಗ ನೀವೊಂದು?
ಒಂದು ಬ್ಯಾಚ್ ಎರಡು ಬ್ಯಾಚ್ ಮಾಡ್ಕೊಂಡಿದೀವಿ. ಒಂದ್ ಎಕರೆ ಒಂದ್ ಕಡೆ ಮಾಡ್ಕೊಂಡಿದೀವಿ, ಒಂದ್ ಎಕರೆ ಇನ್ನೊಂದ್ ಕಡೆ ಮಾಡ್ಕೊಂಡಿದೀವಿ.
ಹ್ಮ್ ಇಪ್ಪತ್ತ್ಮೂರು ದಿನ ಅಂತಂದ್ರೆ ಇಪ್ಪತ್ನಾಲ್ಕಕ್ಕೆ ಕಟಾವಾಗುತ್ತೆ.
ಇಪ್ಪತ್ಮೂರಿಂದ ಇಪ್ಪತ್ನಾಲ್ಕು ದಿವಸಕ್ಕೆ ಆಗುತ್ತೆ ಚಳಿ. ಹಾ,
ಅಂದ್ರೆ ಮಧ್ಯದಲ್ಲಿ ಒಂದು ವಾರ ಗ್ಯಾಪ್ ಕೊಡ್ತೀರಾ?
ಒಂದ್ ಹತ್ತರಿಂದ ಹನ್ನೆರಡು ಸಾವಿರ ಎಷ್ಟು ಕೊಡ್ತೀವಿ ಮನೆಗೆ.
ಹಾ ಹಾ ಅಂದ್ರೆ ಅಲ್ಲಿ ಏನಾರೆ ಸ ಸಮಸ್ಯೆಗಳಿರ್ತವೆ ಅಂದ್ರೆ?
ಹ್ಮ್ ವಾತಾವರಣ ಚಳಿ ಮತ್ತೆ ಸೆಕೆನಲ್ಲಿ ಸೆಕೆನಲ್ಲಿ ಸ್ವಲ್ಪ ಬೇಗ ಬಳೆ ಬೆಳೆ ಮುಗೀತದೆ.
ಹಾ
ಚಳಿನಲ್ಲಿ ಒಂದ್ ಎರಡು ದಿವಸ ಮೂರು ದಿವಸ ಮುಂದಕ್ಕೆ ಹೋಯ್ತದೆ ಜ್ವರಕ್ಕೆ ಹೋಗ್ಬೇಕಾರೆ.
ಹ್ಮ್ ಹ್ಮ್
ಹಾಗಾಗಿ ಅದ ಒಂದ ಕ ಒಂದ್ ಅಂದಾಜು ಒಂದ್ ಹತ್ತು ಬೆಳೆ ಅಂತ ಗ್ಯಾರಂಟಿ ಮಾಡ್ತೀವಿ ಸರ್ ನಾವು ಅದನ್ನ.
ಸರಿ ಸರ್, ಹಾಗೆ ನಿಮ್ಮ ತೋಟ ಬಗ್ಗೆ ನಾವು ಸಾಕಷ್ಟು ಕೇಳಿದೀವಿ, ಹಾಗೆ ನಿಮ್ಮ ತೋಟನ ನೋಡ್ಕೊ ಬರೋಣ ಸರ್ ಒಂದು.
ಹ್ಮ್ ಹಾ ಹೇಳಿ ಸರ್. ಓಕೆ,
ಸರ್, ಈಗ ನಿಮ್ಮ ಜಾಗಕ್ಕೆ ನಾವು ಈಗ ತೋಟ ನೋಡ್ತಾ ಇದೀವಿ. ತೋಟ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದಿರಾ. ಈಗ ಎಲ್ಲೂ ನಿಮ್ಗೆ ಒಂದು ಕಡೆನೂ ಒಂದು ತೇವರಿ ಸಹ ಬಿಟ್ಟಿಲ್ಲ. ಯಾವ ತರ ನೀವು ಇದನ್ನ ನಿರ್ವಹಣೆ ಮಾಡ್ತಾ ಇದ್ದೀರಾ?
ನಾವು ಇದನ್ನ ಏನಕ್ಕೆ ಈ ತರ ಮಾಡಿದ್ವು ಅಂದ್ರೆ ಸರ್, ನಾವು ಒಂದು ಭತ್ತ ಬೆಳೆದಕ್ಕೊಂದು ಮಾತ್ರ ತೇವರಿಗಳು ಬೇಕು ಸರ್ ಅವಶ್ಯಕತೆ ಇರೋದು. ಇನ್ಯಾವುದಕ್ಕೂ ತೇವರಿ ಅವಶ್ಯಕತೆ ಇಲ್ಲ ಅಂತ ಅನಿಸ್ತು ನಮ್ಗೆ. ಯಾಕೆಂದ್ರೆ ಇದಕ್ಕೆ ನೀರೇನು ಹಾಯಿಸ್ತಾ ಇಲ್ಲ, ಡ್ರಿಪ್ ಅಲ್ಲಿ ಕೊಡೋದ್ರಿಂದ ಆ ತೇವ್ರಿ ಜಾಗನೇ ನಮ್ಗೆ ಅರ್ಧ ಕಳೆ ಬೆಳ್ಕೊಂಡು ಗದ್ದೆ ಒಳಗಡೆ ಎಲ್ಲ ಬಂದು ಸಖತ್ ಎಲ್ಲಾ ಕಡೆನೂ ಅದೇ ಇದಾಯ್ತಿತ್ತು. ಗರ್ಕೆ ಅದು ಮೈನ್ ಮೇಜರ್ ಪ್ರಾಬ್ಲಮ್ ಇತ್ತು ಕೆಲವ. ಆ ಗರ್ಕೆ ಎಲ್ಲ ತೇವ್ರುಗಳಿಂದ ಎಲ್ಲ ಬಂದು ಅಂಟ್ಕೊಂಡು ಅಂಟ್ಕೊಂಡು ಬರೀ ಕಳೆನೇ ಕಂಟ್ರೋಲ್ ಮಾಡಕ್ ಆಯ್ತಿತ್ತಿಲ್ಲ. ಈಗ ಎಲ್ಲ ನೋಡಿ ಬದುಗಳೆಲ್ಲ ಹೊಡೆದಾಕ್ಬಿಟ್ಟಿದೀವಿ ಒಂದ್ ಕಡೆಯಿಂದ. ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಆ ಬದುಗಳು ಹೊಡೆದ್ ಅದೇ ಜಾಗಕ್ಕೆ ಕೆಲ ತಿರ್ಗಾ ಸೊಸಿಗಳನ್ನ ಇಟ್ಕೊಂಡ್ ಬಂದಿದ್ದೀವಿ ತಿರ್ಗಾ ಮತ್ತೇನೆ. ಈಗ ಯಾವ ಕಡೆಲೂ ಒಂದು ತವೇ ಜಾಗ ವೇಸ್ಟ್ ಆಗಿಲ್ಲ ನಮ್ಗೆ.
ಹ್ಮ್
ನಾವು ಹನಿ ನೀರಾವರಿ ಕೊಡೋದ್ರಿಂದ ಗದ್ದೆ ಅವಶ್ಯಕತೆ ಇಲ್ಲ ಅನ್ನೋ ಒಂದೇ ಒಂದ್ ಕಾರಣಕ್ಕೋಸ್ಕರ ಇದು ಬದುಗಳೆಲ್ಲ ಹೊಡೆದು ಆ ಜಾಗದಲ್ಲೆಲ್ಲವ ಗಿಡಗಳು ನೆಟ್ಟಿದೀವಿ.
ಸರ್, ಈಗ ಹನಿ ನೀರಾವರಿ ಅಂತ ಇದ್ದೀರಾ.
ಹ್ಮ್
ಈಗ ನಿಮ್ ಪ್ರಕಾರ ಎರಡು ಎಕರೆ ಜಮೀನು ಇದೆಯಲ್ಲ ನಿಮ್ದು, ಎರಡು ಎಕರೆ ಜಮೀನಿಗೆ ಎಷ್ಟು ನೀರು ಅವಶ್ಯಕತೆ ಇರ್ತದೆ ಸರ್ ನಿಮ್ ಪ್ರಕಾರ?
ಹ್ಮ್ ಹ್ಮ್ ಹೇಳಿ. ನಾನು ನಿಮ್ಗೆ ಮೊದ್ಲೇ ಹೇಳಿದೀನಿ, ತುಂಬಾ ಕಡಿಮೆ ನೀರಿರೋದು ನಮ್ ಬೋರ್ನಲ್ಲಿ. ಮತ್ತೆ ನಾವು ಈಗ ಹೇಳ್ತೀನಿ ಕೇಳಿ, ನಾವು ಕಟಾವ್ ಮಾಡ್ತೀವಲ್ಲ ಇದನ್ನ, ಕಟಾವ್ ಮಾಡಿದ ಹತ್ತು ದಿವಸ ನಾವು ನೀರ್ ಪೈಪ್ನೇ ಎಳೆಯಲ್ಲ ನಾವು.
ಹ್ಮ್
ಗದ್ದೆಲ್ಲ ಉಳುಮೆ ಆದ್ಮೇಲೆ ಅದು ಸುಮ್ನೆ ಅದ್ರ ಪಾಡ್ಗೆ ಡ್ರೈ ಆಯ್ತಾ ಇರ್ತೀವಿ. ಆ ನೀರು ಈ ಕಡೆ ಯೂಸ್ ಮಾಡ್ಕೊಳ್ತೀವಿ ನಾವು ಅದನ್ನ. ಹತ್ತು ದಿವಸ ಅದು ಒಣಕ ಒಣಗಕ್ಕೆ ಬಿಟ್ಬಿಡ್ತೀವಿ ನಾವು.
ಹ್ಮ್ ಹ್ಮ್
ಅದು ಅವಾಗ ಇದಕ್ಕೆ ನೀರದ ಅವು ಅವಶ್ಯಕತೆ ಈಗ ನಾಲ್ಕರಿಂದ ಎದಿರ್ತದೆ ಮರಿಗೆ, ಇದಕ್ಕೆ ನೀರು ಜಾಸ್ತಿ ಬೇಕಾಯ್ತಾ ಇರ್ತದೆ. ಫುಲ್ ಈ ಕಡೆಗೆ ನಿಲ್ಸ್ಬಿಟ್ಟು ಎಲ್ಲ ನೀರೆಲ್ಲ ಈ ಕಡೆಗೆ ತಗೋತಾ ಇರ್ತೀವಿ ಜಾಸ್ತಿ ಎಲ್ಲನೂ.
ಹಾ ಹಾ
ಅದರಿಂದ ನಮ್ಗೆ ನೀರು ಆ ಕಡೆಯಿಂದ ಈ ಕಡೆಗೆ ನೀರು ಹೆಚ್ಚು ಕಮ್ಮಿ ಅಂದ್ರೆ ಎರಡು ಬೋರ್ ಇದ್ರು ನೀರ್ ಫೇಲ್ಯೂರ್ ಆಗಿ ಎರಡು ಬೋರ್ ಇದೆ ನಮ್ಮ ಎರಡು ಬೋರಲ್ಲಿ ನೀರ್ ಬಾಡಿ ತುಂಬಾ ಕಡಿಮೆ ಇದೆ. ಒಂದೊಂದು ಬೋರಲ್ಲಿ ಅರ್ಧ ಎಚ್ ಪಿ ಒಂದ್ ಎಚ್ ಒಂದ್ ಎಚ್ ಪಿ ನೀರ್ ಎರಡರಿಂದ ಬಂದಿರೋದು ಅಷ್ಟೇನೆ.
ಹಾ ಹಾ
ಅದು ಹತ್ತು ದಿವಸ ಗ್ಯಾಪ್ ಅಲ್ಲಿ ಈ ಕಡೆ ನೀರ್ ನಮ್ಗೆ ಜಾಸ್ತಿ ಬೇಕಾದಾಗ ಈ ಕಡೆ ಕೊಟ್ಕೋತೀವಿ. ಇಲ್ಲಿ ಬೆಳೆ ಮುಗಿಯೋ ಟೈಮಲ್ಲಿ ಈ ಕಡೆಗೆ ಗೊಬ್ಬರ ಹಾಕಿದ್ಮೇಲೆ ಈ ಕಡೆ ನೀರ್ ಜಾಸ್ತಿ ಕೊಟ್ಕೊಳ್ಳೋದ್ರಿಂದ ನೀರು ಸಮೃದ್ಧಿಯಾಗಿ ಆಯ್ತಾ ಸರ್. ಇಷ್ಟು ನೀರಲ್ಲಿ ನಾವು ಅಷ್ಟೇ ಇರೋದು ನಮ್ಮ ಹತ್ರ ನೀರು.
ಹಾ, ಕಡಿಮೆ ನೀರಲ್ಲಿ ಒಟ್ಟಿನಲ್ಲಿ ಹೆಚ್ಚಿನ ಇಳುವರಿ ತೆಗಿಬೋದು ಅನ್ನೋದು ನಿಮ್ಮ ಒಂದು ಇದು ಆ, ಅಭಿಪ್ರಾಯ.
ಆ ಕಡಿಮೆ ನೀರಲ್ಲಿ ಹೆಚ್ಚಾಗಿ ಮಾಡ್ತಾ ಇದೀವಿ ಸರ್. ಆ ಅದ್ ನಮ್ಗೆ ಅದೇ ಶಿಫ್ಟ್ ಇರೋದ್ರಿಂದ ಹತ್ತು ದಿವಸ ಗ್ಯಾಪ್ ಸಿಕ್ಕುತ್ತೆ ನಮ್ಗೆ.
ಹಾ
ಇದನ್ನ ಕಟಾವ್ ಮಾಡಿದ್ಮೇಲೆ ಹತ್ತರಿಂದ ಹನ್ನೆರಡು ದಿವಸ ನಾವು ಏನು ಪೈಪ್ ಎಳೆಯಲ್ಲ ಇದ್ರೊಳಗಡೆಗೆ.
ಹಾ
ಗದ್ದೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಬಿಟ್ಬಿಟ್ಟು ಗೊಬ್ಬರ ಹಾಕೋ ಟೈಮಲ್ಲಿ ಪೈಪ್ ಎಳ್ದ್ಬಿಟ್ಟು ನೀರ್ ಬಿಡ್ತೀವಿ. ಅಲ್ಲಿ ಗಂಟೆ ಒಣಗ್ತಾನೆ ಇರ್ತದೆ ಅದ್ರ ಪಾಡಿಗೆ ಅದು. ಅದು ಒಂದೇ ಸಲ ಗೊಬ್ಬರ ಹಾಕ್ಬಿಟ್ಟು ನೀರ್ ಬಿಟ್ಟಾಗ ಒಂದೇ ಸಲ ಅದು ಎಲ್ಲ ಮುಗ್ಗೆಲ್ಲ ಆಗಿರ್ತದೆ, ಒಂದೇ ಸಲ ಡೆವಲಪ್ ಆಗಕ್ ಸ್ಟಾರ್ಟ್ ಆಯ್ತು ಸರ್ ಅದು.
ಸರಿ.
ಹ್ಮ್ ಹ್ಮ್
ಇನ್ನೊಂದು ಸರ್, ಇದು ತುಂಬಾ ಭೂಮಿ ಸ್ಮೂತ್ ಆಗಿ ಇದೆ, ಎಲ್ಲಿ ಕಾಲಿಟ್ಟು ನಿಮ್ಗೆ ಈ ಒಂದು ಡ್ರೈ ಭೂಮಿ ಅಂತ ಇದ್ದೀರಾ, ಆದ್ರೆ ಡ್ರೈ ಭೂಮಿ ಅಂತ ಅನ್ನಿಸ್ತಾನೆ ಇಲ್ಲ ನನಗೆ.
ಹ್ಮ್
ಯಾವ ತರ ನೀವು ಈ ಒಂದು ನಿರ್ವಹಣೆ ಮಾಡಿದಿರಿ ಸರ್ ಇದು?
ಇದು ಮೊದ್ಲು ನೀವು ನೋಡಿದ್ರೆ ನಂಬ್ತಿರ್ಲಿಲ್ಲ, ಎಲ್ಲ ಕೆಂಪು ಮಣ್ಣು ಇದ್ದಿದ್ದೆಲ್ಲ ನುಜ್ ನುಜ್ರಂಗ್ ಇರ್ತಿತ್ತಿದ್ದೆಲ್ಲವ.
ಹ್ಮ್
ನಾವೇನ್ ಮಾಡ್ದೋ, ಇಪ್ನಲ್ಲಿ ಕಸ ಬರ್ತಾ ಇತ್ತು, ಅದನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡೋದು, ಮತ್ತೆ ಅದೆಲ್ಲ ಹಿಂಸೆ ಅನ್ಸೋದು, ಅದಕ್ಕೆ ಬೇರೆ ಬಾಡಿಗೆ ಕೊಡೋದು, ಅದೇನೇನೋ ಮಾಡೋದು ಏನ್ ಮಾಡ್ತಿದ್ವು ಅಂದ್ರೆ ನಾವು ಅವಾಗ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಹಿಂಸೆ ಅನಿಸ್ತು ಇಲ್ಲ ಅಂತಲ್ಲ.
ಹ್ಮ್
ನಾವು ಪ್ರತಿ ಸಾಲ ನೀವೆಲ್ಲ ಮೇಲ್ಗಡೆ ನೋಡ್ಕೊಂಡು ಹೋಗ್ಬೋದಲ್ಲೆಲ್ಲವ, ನಿಮ್ಗೆ ನೋಡಿ ಎಲ್ಲಾನು ಗೊತ್ತಾಗುತ್ತೆ.
ಹ್ಮ್
ಪ್ರತಿ ಸಾಲ್ನು ಒಂದು ಸಲಿಗೆ ನಾಲ್ಕರಿಂದ ಐದು ಸಾಲು ಸಾಲ್ ತೆಗಿತೀವಿ ಸರ್ ನಾವು. ಅದನ್ನ ಈಗ ಟ್ರಂಚಿಂಗ್ ಮಾಡ್ತೀವಿ, ಅದನ್ನೆಲ್ಲ ತೆಗೆದ್ಬಿಡ್ತೀವಿ, ಕಸ ಮಣ್ಣು ತೆಗೆದ್ಬಿಟ್ಟು ಸರ್ ಒಂದು ಒಂದು ಕಾಲಲ್ಲಿ ಒಂದೂವರೆ ಅಡಿ ಅಷ್ಟು ತೆಗಿತೀವಿ ಸರ್ ನಾವು ಅದನ್ನ.
ಹ್ಮ್ ಎಷ್ಟಡಿ ಎಷ್ಟಡಿ ತೆಗಿತೀರಾ ಸರ್? ಆಳ.
ಆಳ ತೆಗೆದ್ಬಿಟ್ಟು ಅದಕ್ಕೆ ಕಸ ತೆಗ್ದು ಮುಚ್ಬಿಡ್ತೀವಿ ಸರ್ ಅದ್ರೊಳಗೆ ಮಣ್ಣು ಹಾಕಿ.
ಹ್ಮ್ ಹ್ಮ್ ಹ್ಮ್
ಅದೇ ಹಿಂಗಾಗಿಲ್ಲ ಹೆಚ್ಚು ಕಮ್ಮಿ ಒಂದು ರಿಪೀಟೇ ಒಂದ್ ನಾಲ್ಕೈದು ಸಲ ಆಗೈತೆ. ಈಗ ನಮ್ಗೆ ಎಲ್ ಕ ಬರೀ ಗುದ್ಲಿ ಕೆಲಸ ಅಷ್ಟೇ, ನಮ್ಗೆ ಆರೆಗಿರಿ ಏನು ಬೇಕಾಗಿಲ್ಲ ನಮ್ಗೆ.
ಹ್ಮ್
ಬರೀ ಗುದ್ಲಿಲ್ ತೆಗೆದ್ರೆ ಮಣ್ಣು ಬಂದ್ಬಿಡ್ತದೆ ಸರ್ ಇವತ್ತು ನಮ್ಗೆಲ್ಲವ.
ಹ್ಮ್
ಹಾ ಇಲ್ಲಿ ನೀವು ಒಳಗಡೆ ನೀವು ಬಂದ್ ನೋಡಿದ್ರೆ ತೋರಿಸ್ತೀನಿ ನಾನು, ಬಂದ್ರೆ ನೋಡಿ ಇದೆಲ್ಲ ಅದೇ ತರ ಎಲ್ಲ ನೋಡಿ, ಎಲ್ಲ ಇಕ್ಲು ತೆಗೆದು ಎಲ್ಲ ಎರಡು ಮಣ್ಣು ಮಣ್ಣು ಹಾಕಿರೋದು ಎಲ್ಲಾನು ಇದೆಲ್ಲ ಎಲ್ಲ ತುಂಬಾ ಅಲ್ಲೇ ಕಸ
ಓ ಹ್ಮ್ ಹ್ಮ್ ಅಂದ್ರೆ ಇದು ನೀವು ಸಾವಯವ ಮಲ್ಚಿಂಗ್ ಅಂತ ಏನಂತಾರೆ ಅದನ್ನ ನೀವು ಈ ಅಳವಡಿಸ್ಕೊಂಡಿದ್ದೀರಾ ಅಂತ ಅಂತ ಹೇಳಿ.
ಹಾ ಮಾಡ್ತಾ ಇದೀವಿ ಸರ್ ಅದು. ಮತ್ತ್ ಸಾವಯವ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಕೆಮಿಕಲ್ಸ್ ಯೂಸ್ ಮಾಡ್ತೀವಿ, ಅದನ್ನ ಫರ್ಟಿಲೈಸರ್ ನ ಕಡಿಮೆ ಪ್ರಮಾಣದಲ್ಲಿ ಹಾಕ್ತಿವಿ ಸರ್ ಇಷ್ಟಕ್ಕೆಲ್ಲ ನಾವು.
ಹಾ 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 ಅಂದ್ರೆ
ಅದೇ ಕರ್ಗಿ ಕರ್ಗಿ ಅದೇ ಒಂದ್ ತಡೀತದೆ ಸರ್, ಒಂದ್ ವರ್ಷ ಒಂದೂವರೆ ವರ್ಷಕ್ಕೆ ಒಂದ್ಸಲಿ ರಿಪೀಟ್ ಆಯ್ತಾನೆ ಇರ್ತದೆ.
ಹಾ ಓಕೆ ಓಕೆ
ಒಂದು ಒಂದ್ ಸಲಿಗೆ ಒಂದೂವರೆ ವರ್ಷಕ್ಕೆ ಒಂದ್ಸಲಿ ರಿಪೀಟ್ ಆಯ್ತಾನೆ ಇರ್ತದೆ, ಅಷ್ಟೆಲ್ಲ ಕರ್ಗಿರ್ತದೆ ಗುದ್ಲಿಲಿ. ಅಲ್ಲಿ ನಿಮ್ಗೆಲ್ಲ ಮೇಲ್ಗಡೆ ಮಾಡಿದೀವಿ, ನಿಮ್ಗೆ ಗೊತ್ತಾಗುತ್ತೆ ಮುಂದ್ಗಡೆ ಅಲ್ಲಿ ಹೋದ್ರೆಲ್ಲ.
ಹಾ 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 ಸರ್ ಎಷ್ಟು ಅಡಿ ಎಷ್ಟು ಸ- ಸಾಲ ಹಾಕಿದ್ರಿ ಇದು?
ಹಾ ಸರ್, ಈಗ ಬಂದ್ರೆ ನಿಮ್ಗೆ ಗೊತ್ತಾಯ್ತದೆ, ಒಂದು ನಾಲ್ಕಿಂದ ನಾಲ್ಕು ಇದೆ ದೊಡ್ಡ ಸಾಲು, ಗುಣಿಂದ ಗುಣಿಗೆ ಮೂರಡಿ ಐತೆ.
ಹಾ, ನಾಲ್ಕು ಅಡಿ.
ಹ್ಮ್ ಹಾ
ಹಾ, ಗುಣಿಯಿಂದ ಗುಣಿಗೆ ಮೂರಡಿ. ಹಾ ಹಾ ಓಕೆ. ನಾಲ್ಕು ಮೂರಲ್ಲಿ ನೀವು ಆ, ಅಂದಾಜು ಈಗ ಒಂದು ಎಕರೆಯಲ್ಲಿ ಎಷ್ಟು ಗಿಡ ಇರ್ಬೋದು ಸರ್?
ನಾಲ್ಕು ಮೂರಲ್ಲಿ ಮಾಡಿದೀನಿ ಸರ್ ನಾನು ಇದು. ಅದೇನೋ ಲೆಕ್ಕ ಹಾಕಿಲ್ಲ ಸರ್, ಅಂತ ಅಂದಾಜು ಲೆಕ್ಕ ಅದೇನೋ ಅಪ್ರಾಕ್ಸಿಮೇಟ್ ಗೊತ್ತಾಯ್ತಲ್ಲ ನನ್ಗೆ, ಅದನ್ನ ಐಡಿಯಾ ಮಾಡಿಲ್ಲ.
ಹಾ, ಇರಲಿ ಇರಲಿ, ತೊಂದರೆ ಇಲ್ಲ.
ಹಾ
ಒಟ್ಟಿನಲ್ಲಿ ನೀವು ತುಂಬಾ ತೋಟನ ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದೀರಿ ಅಂತ ಕೇಳ್ಪಟ್ಟಿದ್ದೀವಿ.
ಹ್ಮ್ ಹೌದು.
ಈಗ ಇಷ್ಟು ಒಂದು ಎರಡು ಬ್ಯಾಚನ್ನ ನೀವು ಮಾಡ್ಕೊಂಡಿದ್ದೀರಿ ಅಂತ ಹೇಳಿದ್ರಿ, ಎಷ್ಟು ಹುಳನ ಮೇಯಿಸ್ತಾ ಇದೀರಿ ಸರ್ ನೀವು?
ಹ್ಮ್ ಸರ್ ಈಗ ಬೇಸಿಗೆನಲ್ಲಿ ಇಷ್ಟು ಇದೇ ಫ್ಲಾಟ್ಗೆ ನೂರ ಅರವತ್ತೈದು ಮರಿ ತರ್ತೀವಿ ಸರ್ ನಾವು.
ನೂರಾರು. ಹಾಂ ಓಕೆ.
ಆ ಬೇಸಿಗೆನೆಲ್ಲ ಸೊಪ್ಪು ಕಡಿಮೆ ತಗೊಳ್ಳೋದು, ಸೊಪ್ಪು ಯಥೇಚ್ಛವಾಗಿ ಬರ್ತದೆ, ಬೇಗ ಮುಗೀತದೆ ಬೆಳೆ.
ಹಾಂ
ಅದೇ ಮ ಚಳಿಗಾಲಕ್ಕೆ ಬಂದಾಗ ನೂರೈವತ್ತು ಮರಿ ತಗೋತೀವಿ ಸರ್, ಅದೇ ಎಕ್ಸೆಸ್ ಆಗುತ್ತೆ ಸರ್ ಸೊಪ್ಪು ಅವಾಗ. ಆಗ ನೂ ಕಮ್ಮಿ ಮಾಡ್ತೀವಿ, ಒಂದು ಎಷ್ಟು ಒಂದು ಹದಿನೈದು ಮರಿ ಕಮ್ಮಿ ಮಾಡ್ತೀವಿ ಅಷ್ಟೇ ಸರ್.
ಹಾಂ ಅಂದರೆ ನೂರೈವತ್ತು ಸರಾಸರಿ ಒಂದು ನೂ- ನೂರೈವತ್ತನ್ನ ನೀವು ಹತ್ತು ಬ್ಯಾಚ್ ಮೇಯಿಸ್ತೀರಾ, ಒಂದು ವರ್ಷಕ್ಕೆ ಹತ್ತು ಬ್ಯಾಚ್ ಮೇಯಿಸ್ತೀರಾ.
ಹಾ ನೂರೈವತ್ತು ಸರಾಸರಿ ಸರ್ ಒಟ್ಟಿನಲ್ಲಿ. ಹಾಂ ಮಿಸ್ ಹತ್ತು ಸರ್.
ಎಷ್ಟು ಆದಾಯ ಬರ್ಬೋದು ಸರ್ ನಿಮಗೆ?
ಸರ್, ಅದು ರೇಟ್ ಮೇಲೆ ವೇರಿಯೇಷನ್ ಆಗುತ್ತೆ. ಒಳ್ಳೆ ರೇಟ್ ಇದ್ದಾಗ ನಮ್ಗೆ ಈಗ ಒಂದ ಒಂದೂವರೆ ವರ್ಷದಲ್ಲಿ ಒಂದೊಂದೂವರೆ ಲಕ್ಷನೇ ಆಗ್ಬಿಡ್ತಿತ್ತು ಅವಾಗ. ಬ- ತುಂಬಾ ಒಂದ್ ಸಾವಿರ ಒಂಬೈನೂರು ರೂಪಾಯಿ, ಎಂಟ್ನೂರ ಐವತ್ತು ರೂಪಾಯಿ, ಒಂಬೈನೂರು ರೂಪಾಯಿ ಹಂಗೆಲ್ಲ ರೇಟ್ ಇರ್ತಿತ್ತು.
ಹಾ,
ಇವಾಗ ಒಂದ ಈಗ ಮೊನ್ನೆ ಮೊನ್ನೆ ಮಾರ್ಕ ಬಂದು ಆರ್ನೂರ ನಲ್ವತ್ತು ರೂಪಾಯಿ ಹೋಯ್ತು ಮೊನ್ನೆ ಮಾರ್ಕೆಟ್ ಅಲ್ಲಿ ಗೂಡು. ಆ ಅದ್ರಿಂದ ಬೆಳೆ ನ- ಇಳುವರಿನೂ ಚೆನ್ನಾಗ್ ಬಂದಿತ್ತು. ಆ ಒಂದು ನೂರ್ ನೂರೈವತ್ತು ಮಟ್ಟಿಗೆ ನೂರ ಅರವತ್ತೈದು ಕೆಜಿ ಗೂಡಾಗಿತ್ತು.
ನೂರ ಅರವತ್ತೈದು ಮಟ್ಟಿಗೆ ನೂರ
ಆ ನೂರ ಐವತ್ತು ಮಟ್ಟಿಗೆ ನೂರ ಅರವತ್ತೈದು ಕೆಜಿ ಗೂಡು.
ಸಾರಿ ನೂರ ಐವತ್ತು ಮಟ್ಟಿಗೆ ನೂರ ಅರ- ಅರವತ್ತೈದು ಕೆ ಜಿ.
ಹಾ, ನೂ ಹಂಗ ಆ ಆ ರೇಂಜ್ ಅಲ್ಲಿ ಇರ್ತದೆ ಯಾವಾಗ್ಲೂ.
ಹಾ
ನೂರೈವತ್ತು ಮಟ್ಟಿಗೆ ನೂರೈವತ್ತು ಕೆಜಿ, ಇಲ್ಲ ನೂರ ಒಂದ್ ಒಂದ ಇಲ್ಲ ಒಂದ ಐದ್ ಕೆಜಿ ಕಡಿಮೆ ಆಗುತ್ತೆ, ಇಲ್ಲ ಒಂದ್ ಹತ್ತು ಕೆಜಿ ಜಾಸ್ತಿ ಆಯ್ತಾ ಇರ್ತದೆ.
ಹಾ ಹಾ
ಆ ರೇಂಜ್ ಅಲ್ಲಿ ಬೆಳೆ ಮಾಡ್ತಾ ಇದೀವಿ. ಅದಕ್ಕಿಂತ ಕಡಿಮೆ ಯಾವಾಗ್ಲೂ ಆಗಲ್ಲ.
ಓಕೆ ಓಕೆ ಸರ್, ಈಗ ಯಾವ ಟೈಮಲ್ಲಿ ನಿಮಗೆ ರೈಟ್ ಆಗ್ಬೋದು ಅಂತ ಏನಾದ್ರು ಮಾಹಿತಿ ಇದೆಯಾ?
ಆ, ಒಟ್ಟಿನಲ್ಲಿ ಆ ರೇಂಜ್ ಅಲ್ಲಿ ಬೆಳೀತಾ ಇದೀವಿ ಸರ್ ನಾವು. ಏನೇ ಒಂದು ಸ್ವಲ್ಪ ದಿವಸದಿಂದ ಕಾನ್ಸ್ಟೆಂಟ್ ಇದ್ದಂಗೆ ಐತೆ, ಕಮ್ಮಿನೂ ಐತಲ್ಲ ಜಾಸ್ತಿನೂ ಐತಲ್ಲ. ಏಳ್ನೂರು ಒಳಗಡೆ ಐತೆ ಇಲ್ಲಿ ಮತ್ತೆ ಮೈಸೂರು ಮಾರ್ಕೆಟ್ ಅಲ್ಲಿ.
ಹ್ಮ್
ಆರ್ನೂರ್ ಮೇಲಂತೂ ಇದ್ದೇ ಇರ್ತದೆ ಯಾವಾಗ್ಲೂ. ಮಾರ್ಕೆಟ್ ತಗೊಂಡೋದಾಗ ಟಾಪಾಗೆ ಗೂಡಿರ್ತದೆ ಸರ್ ಒಟ್ನಲ್ಲಿ.
ಹ್ಮ್
ಒಂದು ಎರಡರಲ್ಲಿ ಒಂದ್ ಮೂರರಲ್ಲಿ ಈ ತರ ಇರ್ತೀವಿ ಸರ್ ಒಟ್ನಲ್ಲಿ.
ಸರಿ.
ಹ್ಮ್ ಟಾಪಲ್ಲಿ ಇರ್ತದೆ ಏನ್ ಗೂಡು ಚೆನ್ನಾಗಿ. ಯಾವಾಗ್ಲೂ ನಮ್ದು ರಿಜೆಕ್ಟ್ ಆಗೋದು, ಗೂಡು ಚೆನ್ನಾಗಿಲ್ಲ ಅನ್ನೋ ಇದೇ ಇಲ್ಲ ಸರ್ ಒಟ್ನಲ್ಲಿ.
ಹ್ಮ್
ಟಾಪಾಗೆ ಬೆಳೆ ಇರ್ತದೆ ಗೂಡು.
ನೀವು ಈಗ ಈ ಕೆಲವರು ಕಲರ್ ಏನೋ ಚೇಂಜ್ ಇದೆ ಅಂದ್ರೆ ವೈಟು ಅಥವಾ ಎಲ್ಲೋ ಆ ಥರ, ನೀವು ಯಾವ ಥರ ವೈಟ್ ಮಾಡ್ತಾ ಇದ್ದೀರಾ?
ವೈಟ್ ವೈಟ್ ಮಾಡ್ತಾ ಇದೀವಿ ಸರ್ ನಾವು. ವೈಟ್ ಮಾಡ್ತಾ ಇದೀವಿ.
ಒಟ್ಟಲ್ಲಿ ಈಗ ಸರ್ ನಿಮ್ಮ ಪ್ರಕಾರ ಕಡಿಮೆ ಆ, ನೀರು ಇಟ್ಕೊಂಡು ಆ, ನೀವು ಬೆಳೆ ಬೆಳಿಬೋದು ಅನ್ನೋದನ್ನ ನೀವು ಆ, ತಿಳಿಸ್ಕೊಡ್ತಾ ಇದ್ದೀರಾ.
ತೋಟದೊಳಗಡೆನೆ ಮನೆ ಇರೋದ್ರಿಂದ ಸರ್ ನಮ್ಗೆ ಲೇಬರ್ ಸ್ವಲ್ಪ ಕಡಿಮೆ ತಗೊಳುತ್ತೆ.
ಹಾ ಹಾ ಹಾ
ತೋಟದೊಳಗಡೆನೆ ಮನೆ ಐತೆ ಅಲ್ಲಿ ಮನೆ ಇರೋದ್ರಿಂದ ನಿಮ್ಗೆ ನಾವು ಅಲ್ಲೇ ಸೊಪ್ಪುದು ಅಲ್ಲೇ ಹಾಕತ್ತೀವಿ ಸರ್ ನಾವು.
ಸರಿ ಸರಿ ಸರಿ.
ನಮ್ಗೆ ಇಬ್ರಾಳಿದ್ರೆ ನಮ್ಗೊಂದ್ ಬ್ಯಾ ಒಂದ್ ಇಬ್ರಾಳೆ ಕಟ್ ಮಾಡ್ಕೊಂಡು ಒತ್ಕೊಂಡು ಹಾಕ್ಬಿಡ್ತೀವಿ ಸರ್ ನಾವು ಬೆಳೆ.
ಇಬ್ರಾಳ್ ಅಂದ್ರೆ ಯಾರ್ಯಾರು ಮಾಡ್ತಾರೆ ಸರ್?
ನಮ್ಮ ಅಪ್ಪ ನಾನೇ ಮಾಡೋದು ಸರ್ ಒಟ್ನಲ್ಲಿ. ಹಾ,
ಅಂದ್ರೆ ಇಬ್ಬ ಬರೀ ಕೇವಲ ನಿಮ್ಮ ತಂದೆ ನೀವು ಇಂದನೇ ಇಬ್ಬರಿಂದನೇ?
ಆ, ನಾವು ನಮ್ಮ ಮನೆಯವ್ರು ಇದಾರೆ, ನಮ್ಮ ಮಿಸ್ಸಸ್ ಇದಾರೆ.
ಹಾ
ಆ ನಾಲ್ಕರಿಂದ ಇದ್ಮೇಲೆ ಎಲ್ಲ ಸೊಪ್ಪೆಲ್ಲ ಹಾಕಲ್ತೀವಿ. ನಾಲ್ಕರಿಂದ ಏಳರ ತನಕನೇ ನಮ್ಮ ಅಪ್ಪ ಅಮ್ಮ ಎಲ್ಲ ನೋಡ್ಕೊತೀವಿ ಸರ್ ನಾವು.
ಅಂದ್ರೆ ಈಗ ಫ್ಯಾಮಿ ಒಂದು ಕುಟುಂಬದನೇ ಒಂದು ಕುಟುಂಬದಲ್ಲಿ ಇವು ಮೂರ್ ನಾಲ್ಕು ಜನ ಇದ್ರೆ ಆಲ್ಮೋಸ್ಟ್ ಒಂದು ನೂರ್ ನೂರೈವತ್ತು ಮಟ್ಟನ ಆರಾಮ್ಸೆ ಮೇಯಿಸ್ಬೋದು ಅನ್ನೋದು.
ಹಾ ಹಾ ಆ, ನಾವು ಕಸ ತೆಗ್ದಿ ಮಾತ್ರ ಟ್ರಂಚಿಂಗ್ ಮಾಡಿ ಗೊಬ್ಬರ ಹಾಕೋದಕ್ ಮಾತ್ರ ಆಳುಗಳನ್ನ ಯೂಸ್ ಮಾಡ್ಕೊತಾ ಇದೀವಿ ಸರ್ ಇದುವರೆಗೂ.
ಹಾ ಹಾ ಹಾ
ಬೆಳೆ ಬೆಳೆಯೋದಕ್ಕೆ ನಮ್ಗೇನೋ ಅಂತ ಏನ್ ಇದುವರೆಗೂ ಈ ವೈಟ್ ಗುಡ್ ಬೆಳೆ ಸ್ಟಾರ್ಟ್ ಆದ್ಮೇಲೆ ನೂರೈವತ್ತು ಮಟ್ಟೆನ ಈಸಿ ಸ್ವಲ್ಪ ಒಂದ್ ಸ್ವಲ್ಪ ಒಂದೊಂದ್ ನಾಲ್ಕರಿಂದ ಒಂದ್ ಎರಡ್ ಮೂರ್ ದಿವಸ ಮಾತ್ರ ಸೊಪ್ಪು ಹೊರಕ್ ಒಬ್ರು ಬೇಕಾಗ್ತದೆ.
ಹಾ ಹ್ಮ್ ಹ್ಮ್
ಇನ್ನ ನಾವೇ ಆಲ್ಮೋಸ್ಟ್ ಸೊಪ್ಪು ಹಾಕೋದಾಗ್ಲಿ ಎರಡು ಬ್ಯಾಚು ಆರಾಮಾಗಿ ಮಾಡ್ಕೊತಾ ಇದೀವಿ ಸರ್ ನಾವು.
ಈಗ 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 ಇತ್ತೀಚೆಗೆ ಏನಾಗಿದ್ರೆ ಆ, ಸಾ- ಸಾಕಷ್ಟು ಒಂದು ಕ- ಕೃಷಿ ಕಾರ್ಮಿಕರ ಕೊರತೆ ಇರೋದ್ರಿಂದ ಅಂತ ಸಂದರ್ಭದಲ್ಲಿ ಇದನ್ನ ಆ, ಕಡಿಮೆ ಒಂದು ಕುಟುಂಬದ ಸದಸ್ಯರು ಇಟ್ಕೊಂಡು ಮಾಡ್ಕೊಂಡು ಮಾಡ್ಬೋದು ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದು ಸರ್, ಹೌದು ಹೌದು. ಹ್ಮ್ ಲೇಬರೇ ಸಿಕ್ಕಲ್ಲ ಸರ್ ಒಟ್ನಲ್ಲಿ. ಹ್ಮ್ ಮಾಡ್ಕೊತಾ ಇದೀವಿ. ಹ್ಮ್ ಬೇಗ ಬೆಳೆ ಮುಗಿಯೋದ್ರಿಂದ ಒಂದ್ ಒಂದ್ ವಾರದ ಲೆಕ್ಕಾಚಾರದಲ್ಲಿ ಇದ್ದಾಗ ರಿಸ್ಕ್ ತಗೊಂಡ್ ಮಾಡ್ಬೋದು ಸರ್ ಒಟ್ನಲ್ಲಿ, ಏನ್ ತೊಂದ್ರೆ ಆಗಲ್ಲ.
ಹ್ಮ್ ಕೇವಲ ಇಪ್ಪತ್ತ್ ಮೂರು ದಿನದಲ್ಲಿ ನಿಮ್ಗೆ ಹಣ ಹ್ಮ್
ಆ, ಮರಿ ಎರಡನೇ ಜ್ವರದ ಮರಿ ಇಪ್ಪತ್ತ್ ಮೂರ್ ದಿವಸ ಇಪ್ಪತ್ನಾಲ್ಕು ದಿವಸದಲ್ಲಿ ಬೆಳೆ ಮುಗೀತೆ ಸರ್ ಇದು.
ಓಕೆ.
ನೋಡಿದ್ರ ಸ್ನೇಹಿತರೆ, ಇದುವರೆಗೆ ಕೃಷ್ಣರಾಜನಗರ ತಾಲೂಕಿನ ಹೆಬ್ಬಾಳು ಹೋಬಳಿ ದೊಡ್ಡ ಕೆಂಪೇಗೌಡನ ಕೊಪ್ಪಲು ಅಥವಾ ಡಿ ಕೆ ಕೊಪ್ಪಲು ಗ್ರಾಮದ ಶ್ರೀಕಾಂತ್ರವರನ್ನು ಭೇಟಿ ಮಾಡಿ ರೇಷ್ಮೆ ಬೆಳೆಯನ್ನು ಕಡಿಮೆ ಪ್ರಮಾಣದ ನೀರಿನಿಂದ ಯಾವ ರೀತಿ ಬೆಳೆಯೋದು ಅನ್ನೋದ್ರ ಬಗ್ಗೆ ಅನೇಕ ಮಾಹಿತಿನ ನಾವು ತಿಳ್ಕೊಂಡ್ವಿ.
ಇಲ್ಲ ಸರ್, ಇಲ್ಲ ಸರ್.
ಮುಂದುವರೆದ ಭಾಗದಲ್ಲಿ ಮತ್ತೆ ನಾವು ಸಿಗೋಣ.
ಇನ್ನೂ ಇನ್ನೂ ಅನೇಕ ವಿಚಾರಗಳಿಂದ ಇವರಿಂದ ತಿಳಿಯೋಣ ಅಂತ ಹೇಳ್ತಾ ನಾನು ಎಲ್ಲರಿಗೂ ವಂದಿಸ್ತಾ, ಹೆಚ್ಚಿನ ವಿಡಿಯೋಗಳಿಗೆ ನನ್ನನ್ನು ಫಾಲೋ ಮಾಡಿ. ನನ್ನ ವಿಡಿಯೋಗಳಿಗೆ ಮತ್ತೆ ಮತ್ತೆ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ವಂದನೆಗಳು.